One more one more ಅನ್ಬೇಕು ನೀವು. ಇವತ್ತು ನಮ್ಮ ಬಾಸ್ ಅವರ ಹುಟ್ಟಿದಬ್ಬ. ಆ ಹುಟ್ಟಿದಬ್ಬದ ಆಶೀರ್ವಾದ, ಅವ್ರ ಪ್ರೀತಿ ಎಲ್ಲ ನನ್ನ ಮೇಲಿರುತ್ತೆ. ಅವ್ರಿಗೆ ಯಾವತ್ತೂ ನಾವು ಆಶೀರ್ವದಿಸೋದಲ್ಲ, ಅವ್ರನ್ನ ಅಜರಾಮರ, ಅವ್ರನ್ನ ನಾವು ನೋಡ್ತಾ ಸಂತೋಷ ಪಡಬೇಕು. ಅವ್ರ ಬರ್ತಡೇ ಎಲ್ಲನೂ ಅವರಿಗೆ ತುಂಬ ಇನ್ನೂ ವಿಜೃಂಭಣೆಯಿಂದ ನಡೀತಾ ಇದೆ, ಇನ್ನೂ ನಡೀತಾ ಇರಬೇಕು. ಮೊನ್ನೆ ಜಾಕಿ ಪಿಕ್ಚರ್ ರಿಲೀಸ್ ಆಯಿತು, ಉತ್ತುಂಗಕ್ಕೆ ಹೋಯಿತು. ಆ ಥರ ನಾನು ಒಂದು ನಿಮ್ಮ ಮನೆ ಚಂದ್ರು ಕಿಚನ್ ಅಂತ ಮಾಡಿದ್ದೀನಿ. ಖುಷಿ ಖುಷಿಯಾಗಿ ಅಡುಗೆಗಳು ತೋರಿಸ್ಕೊಡ್ತಾ ಇರ್ತೀನಿ. ಬಾಸ್ ಅವರ ಆಶೀರ್ವಾದ, ಬಾಸ್ ಅವರ ಕೇಳಿದ್ದ ಒಂದು ಮೊದಲನೇ ಅಡುಗೆಯನ್ನು ನಿಮಗಾಗಿ ಅರ್ಪಿಸ್ತಾ ಇದ್ದೀನಿ. ಈ ಚಾನಲ್ಲಿಂದ ನಾನು ನೀವೆಲ್ಲ ನಿಮ್ಮ ಹತ್ರಕ್ಕೆ ಬರ್ತೀನಿ, ನಿಮ್ಮ ಪ್ರೀತಿ ತರ್ತೀನಿ, ಅಡುಗೆನ ಮಾಡಿ ಮಾಡಿ ತೋರಿಸ್ತಾ ಇರ್ತೀನಿ. ಒನ್ ಮೋರ್ ಒನ್ ಮೋರ್ ಥರ ಚಟ ಪಟ ಚಟ ಪಟ, ಏನಂತೀರ? One more one more ಅನ್ಬೇಕು ನೀವು.